ಹೆಣ್ಣು ಮಕ್ಕಳು ಬಹಳ ನಿಯವಾಗಿ ಈ ನಿಯಮಗಳನ್ನು ಖಂಡಿಸಬೇಕು ಪಕ್ಕ. ಯಾಕಪ್ಪ ಅಂತಂದರೆ ತಾವು ನಮಸ್ಕಾರ ಮಾಡುವಾಗ ಸಾಷ್ಟಾಂಗ ನಮಸ್ಕಾರ ಮಾಡುವುದು, ಉರುಳು ಸೇವೆ ಮಾಡುವುದು, ಮತ್ತು ಅದೇ ಸ್ಥಾನ ಸ್ಥಾನದ ಬಟ್ಟೆಯಲ್ಲಿ ಬಂದು ನಮಸ್ಕಾರ ಮಾಡೋದು, ಇವೆಲ್ಲ ಖಂಡನೀಯ. ಕಡೆ ಹೋಟೆಲ್ಗಳಲ್ಲಿ ಊಟಲೆ ಊಟ ಮಾಡಬಾರದು. ಯಾಕಪ್ಪ ಅಂದರೆ ಎಂಜಲು ತಟ್ಟೆ ಇರ್ತದಲ್ಲ, ಎಂಜಲು ಮಾಡಿರ್ತಾರೆ. ಅದೇ ರೀತಿ
ಪೂರಣನೇ ರಾಘವೇಂದ್ರ ಪ್ರಭುವೇ.
ಎಲ್ಲರೂ ಹೇಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ನಾನು ಕೂಡ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ನಮ್ಮ ರಾಯರ ಆಶೀರ್ವಾದದಿಂದ. ಅದೇ ರೀತಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡುತ್ತಿರೋ ನಮ್ಮ ಎಲ್ಲರ ರಾಯರ ಭಕ್ತಾದಿಗಳು ಕೂಡ ನಮ್ಮ ರಾಯರ ಅನುಗ್ರಹ ಮಾಡಿದಂತ ನಾನು ರಾಯರ ಹತ್ರ ಬೇಡಿಕೊಳ್ತಾ ನಾನು ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಿದ್ದೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡುತ್ತಿರುವ ವೀಕ್ಷಕರಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ರಾಯರ ಭಕ್ತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರೆಯಬೇಡಿ. ನೀವು ಇವತ್ತಿನ ಟಾಪಿಕ್ ಏನಪ್ಪ ಅಂತಂದ್ಬಿಟ್ಟು ನೀವು ತಮ್ಮಲ್ಲಿ ನೋಡಿದ ರೀತಿ ರಾಯರಿಗೆ ಯಾವ ರೀತಿ ಪ್ರದಕ್ಷಿಣೆ ಮಾಡಬೇಕು. ನಾ ನೀವು ಮಂತ್ರಾಲಯಕ್ಕೆ ಹೋದಾಗ ಈ ತಪ್ಪುಗಳು ಪ್ರದಕ್ಷಿಣೆ ಮಾಡುವಾಗ ಈ ತಪ್ಪುಗಳನ್ನು ಮಾಡೇ ಮಾಡಿರ್ತೀರ. ಇನ್ನೂ ಒಂದ್ಸರಿ ಈ ತಪ್ಪುಗಳನ್ನು ಮಾಡಲೇಬೇಡಿ ಮಂತ್ರಾಲಯಕ್ಕೆ ಹೋದಾಗ, ಯಾಕಂದರೆ ಪಾಪಗಳು ಸುತ್ತಿಕೊಳ್ತವೆ ಈ ತಪ್ಪುಗಳನ್ನು ಮಾಡೋದರಿಂದ. ಮೊದಲನೆಯದಾಗಿ ಹೆಣ್ಣು ಮಕ್ಕಳು ಬಹಳ ನಿಯವಾಗಿ ಈ ನಿಯಮಗಳನ್ನು ಖಂಡಿಸಬೇಕು ಪಕ್ಕ. ಯಾಕಪ್ಪ ಅಂತಂದರೆ ತಾವು ನಮಸ್ಕಾರ ಮಾಡುವಾಗ ಸಾಷ್ಟಾಂಗ ನಮಸ್ಕಾರ ಮಾಡುವುದು, ಉರುಳು ಸೇವೆ ಮಾಡುವುದು, ಮತ್ತು ಅದೇ ಸ್ಥಾನ ಸ್ಥಾನದ ಬಟ್ಟೆಯಲ್ಲಿ ಬಂದು ನಮಸ್ಕಾರ ಮಾಡೋದು, ಇವೆಲ್ಲ ಖಂಡನೀಯ. ಯಾಕಂದರೆ ಹೆಣ್ಣು ಮಕ್ಕಳ ದೇ ಎದೆ ಭಾಗ ಮತ್ತು ಸೊಂಟ ಭಾಗ ನೆಲಕ್ಕೆ ಟಚ್ ಆಗಲೇಬಾರದು. ಅದರ ಬೃಂದಾವನದ ಹತ್ತಿರ ಪ್ರದಕ್ಷಿಣೆ ಮಾಡುವಾಗ ಯಾವುದೇ ರೀತಿ ಟಚ್ ಆಗಲೇಬಾರದು, ಮತ್ತು ಉರುಳು ಸೇವೆ ಕೂಡ ಮಾಡಲೇಬಾರದು. ಮತ್ತು ಇನ್ನೊಂದು, ಗಂಡಸರು ಮಾತ್ರ ಯಾವುದೇ ಕಾರಣಕ್ಕೂ ಅವರು ಯಾವುದೇ ನಿಯಮವಿಲ್ಲದೆ ಅವರು ಸಾಷ್ಟಾಂಗ ನಮಸ್ಕಾರ ಮಾಡ್ಬೋದು ಮತ್ತು ಉರುಳು ಸೇವೆ ಮಾಡ್ಬೋದು. ಹೆಣ್ಮಕ್ಳಿಗೆ ಮಾತ್ರ ಈ ನಿಯಮಗಳಿದ್ದಾವೆ, ಉರುಳು ಸೇವೆ ಮಾಡಬಾರದು ಮತ್ತು ಹೆಜ್ಜೆ ಒಂದು ಹೆಜ್ಜೆಯ ಮೇಲೆ ಒಂದು ಹೆಜ್ಜೆ ಇಟ್ಟು ನಡೀತಾ ಇರ್ತಾರೆ, ಅದು ಕೂಡ ಹೆಣ್ಮಕ್ಳು ಮಾಡಲೇಬಾರದು. ಯಾಕಪ್ಪ ಅಂತಂದರೆ ಇನ್ನೂ ಒಂದು ಸ್ಟೆಪ್ ಇದೆ ಇದೆ ಪ್ರದಕ್ಷಿಣೆ ಮಾಡಬೇಕಾದ್ರೆ ಅದು ಯಾವ ಸ್ಟೆಪ್ ಅಂತಂತಂದರೆ ಒಂದು ಹೆಜ್ಜೆಯನ್ನು ಇಟ್ಟುಕೊಂಡು ಇನ್ನೂ ಒಂದು ಹೆಜ್ಜೆ, ಒಂದು ಹೆಜ್ಜೆ ಯಾವ ಹತ್ತಿರ ಇಡ್ತಾರೋ ಅದೇ ಅದೇ ಹತ್ತಿರ ಇನ್ನೊಂದು ಹೆಜ್ಜೆ ಇಟ್ಟುಕೊಂಡು ಅಲ್ಲಿ ನಮಸ್ಕಾರ ಮಾಡಬೇಕು. ನಮಸ್ಕಾರ ಮಾಡಿ ಇನ್ನೂ ಒಂದು ಹೆಜ್ಜೆಯನ್ನು ಇಟ್ಟುಕೊಂಡು ಇನ್ನೊಂದು ಹೆಜ್ಜೆ, ಅದೇ ರೀತಿ ರಾಯರ ಬೃಂದಾವನ ಸುತ್ತ ಪ್ರದಕ್ಷಿಣೆ ಮಾಡಬೇಕು. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳೇ ಮಾಡ್ಬೋದು. ನಾವು ಇಲ್ಲಪ್ಪ ನಮಗೆ ದಪ್ಪ ಇದೆ, ನಮಗೆ ಬಗ್ಗೆ ಇದು ನಮಸ್ಕಾರ ಮಾಡಿ ಮ್ಯಾಕ್ ಎದ್ದೇಳೋದು ಆಗುವುದಿಲ್ಲ ಅಂತಂದರೆ ರಾಯರಿಗೆ ನಾಲ್ಕು ಕಡೆ ದೇವರಿದ್ದಾರೆ. ಮುಂದೆ ನರಸಿಂಹರಾಯರು, ಪಕ್ಕದಲ್ಲಿ ರಾಮಚಂದ್ರ ದೇವರು, ಮತ್ತು ಹಿಂದೆ ಶ್ರೀಕೃಷ್ಣದ ಶ್ರೀಕೃಷ್ಣ ಶ್ರೀಕೃಷ್ಣ ದೇವರು, ಪಕ್ಕದಲ್ಲಿ ವೇದವ್ಯಾಸರು ಇರುವುದರಿಂದ ನೀವು ನಾಲ್ಕು ಕಡೆ ಪ್ರದಕ್ಷಿಣೆ ಬರುವಾಗ ನಾಲ್ಕು ಕಡೆ ಪ್ರದಕ್ಷಿಣೆ ಮಾಡ್ತಾರಲ್ಲ, ಅದೇ ರೀತಿ ಮೂಲೆಗಳಿರ್ತಾರಲ್ಲ, ಮೂಲೆಗಳೇ ಆಯು ಇದು ವಾಯುವ್ಯ ಆಗ್ನೇಯ ಆ ಮೂಲೆಗಳಿಗೆ ಕೂಡ ನಮಸ್ಕಾರ ಮಾಡಬೇಕು ನೀವು. ಅದೇ ರೀತಿ ರಾಯರ ಇರ್ತಾರಲ್ಲ, ರಾಯರ ದೇವರುಗಳು ನೋಡೋಕಿರ್ತಾರಲ್ಲ, ಅದೇ ರೀತಿ ಮೂಲೆಗಳ ಹತ್ರ ಟೋಟಲ್ ಎಂಟು ನಮಸ್ಕಾರ ಮಾಡಿದರೆ ಸಾಕು ನೀವು. ಅದೇ ರೀತಿ ಮಂತ್ರಾಲಯದಲ್ಲಿ ಎಂಟು ನಮಸ್ಕಾರ ಮಾಡಿದರೆ ನೀವು ನಿಮ್ಮ ಮನಸ್ಸಿನಲ್ಲಿ ಏನು ಆ ಅನುಗ್ರಹ ಮಾಡಬೇಕಂತಂದು ರಾಯರ ಹತ್ರ ಅಂದ್ಕೊಂಡು ಬಂದಿರ್ತಾರೋ ಅವೆಲ್ಲ ಪರಿಹಾರವಾಗುತ್ತವೆ. ರಾಯರು ನಿಮ್ಮನ್ನು ಪರಿ ಪರಿ ನೋಡ್ತಾ ಇರ್ತಾರೆ, ರಾಯರು ನಿಮ್ಮನ್ನು ಗಮನಿಸ್ತಾ ಇರ್ತಾರೆ ಅಂತ ನೀವು ಭಾವಿಸಲೇಬೇಕು. ಯಾಕಪ್ಪ ಅಂತಂದರೆ ಅಲ್ಪವೃಕ್ಷ ಕಾಮಧೇನು ಅಂತ ನಮ್ಮ ಅಪ್ಪಣಾಚಾರ್ಯರು ಸುಮ್ಮನೆ ಹೇಳಿದ ನಮ್ಮ ರಾಯರನ್ನ.
ಅದೇ ರೀತಿ ಅಲ್ಲಿ ನಾವು ಪ್ರದಕ್ಷಿಣೆ ಮಾಡಿಕೊಂಡು ಬಂದು ಅಲ್ಲಿ ಮಂತ್ರಾಕ್ಷತೆ ಕೊಡ್ತಾ ಇರ್ತಾರೆ. ಮಂತ್ರಾಕ್ಷತೆ ತಗೊಂಡು ನಾವು ಯಾವುದೇ ರೀತಿ ಅಲ್ಲಿ ಬೃಂದಾವನದ ಹತ್ತಿರ ಹೋಗಿ ಹಾಕುವುದನ್ನಾಗಲಿ ಮತ್ತು ಅಲ್ಲಿ ಕೆಳಗಡೆ ಬೀಸಾಡುವುದನ್ನಾಗಲಿ ಯಾವುದೇ ಕಾರಣಕ್ಕೂ ಮಾಡಲೇಬಾರದು. ತಲೆ ಮೇಲೆ ಒಂದು ಸ್ವಲ್ಪ ಮತ್ತು ಬಾಯಲ್ಲಿ ಒಂದು ಸ್ವಲ್ಪ ಹಾಕಿ ತಿನ್ನಬೇಕು. ಮಂತ್ರದಿಂದ ಮೂಡಿ ಬಂದಿರುವ ಮಂತ್ರಾಕ್ಷತೆ ಅದು. ಅದು ಅರಿಶಿಣದಿಂದ ಅಕ್ಕಿ ಅಕ್ಕಿ ಅಕ್ಷತೆ ಅಂತಂದರೆ ಅಕ್ಕಿ, ಅಕ್ಕಿಗೆ ಅರಿಶಿಣ ಹಾಕಿ ಅರಿಶಿಣ ಮೇಲೆ ಸುಣ್ಣವನ್ನು ಹಾಕಿ ಅದನ್ನು ಮಂತ್ರದಿಂದ ಮೂಡಿ ಬಂದಿರುವ ಮಂತ್ರಾಕ್ಷತೆ ಅಂತಾರೆ ಅದನ್ನು. ಮಂತ್ರಾಕ್ಷತೆಯನ್ನು ಯಾವುದೇ ಕಾರಣಕ್ಕೂ ಬೀಸಾಡುವುದನ್ನಾಗಲಿ ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ನೀವು ಮಾಡಲೇಬೇಡಿ. ಯಾಕಂದರೆ ಪಾಪಗಳು ನಿಮಗೆ ಸುತ್ತಿಕೊಳ್ತವೆ. ಅದೇ ರೀತಿ ನೀವು ಯಾವುದೇ ಒಂದು ಮನಸ್ಸಿನಲ್ಲಿ ಒಂದು ನಮಗೆ ಕಷ್ಟ ಇದೆ, ಸಂಕಷ್ಟ ಇದೆ ಅಂತ ರಾಯರ ಹತ್ರ ಯಾವುದೇ ಕಾರಣಕ್ಕೂ ಬೇಡಿದ್ದೇ ನೀವು ಆದಲ್ಲಿ, ಈ ವ್ರತಗಳನ್ನು ಮಾಡಿದ್ದೇ ಆದಲ್ಲಿ ನಿಮಗೆ ರಾಯರು ಕರುಣಾಮಯಿಗಳು ಕರುಣಾಮಯಿಗಳಾದ ರಾಯರು ನಿಮಗೆ ಅನುಗ್ರಹ ಮಾಡ್ತಾ ಇರ್ತಾರೆ. ನೀವು ಮತ್ತೆ ಇನ್ನೊಂದು, ನೀವು ವ್ರತವನ್ನು ಮಾಡಬೇಕಂತೇಳಿ ದೂರದ ಊರಿಂದ ಬಂದಿರ್ತಾರೆ, ರಾಯರ ಸೇವೆಯನ್ನು ಮಾಡಬೇಕಂತೇಳಿ ದೂರದ ಊರಿಂದ ಬಂದಿರ್ತೀರ. ಅದೇ ರೀತಿ ನೀವು ಬಂದಾಗ ನೀವು ಯಾವುದೇ ಕಾರಣಕ್ಕೂ ಹೊರಗಡೆ ಹೋಟೆಲ್ಗಳಲ್ಲಿ ಊಟ ಊಟ ಮಾಡಬಾರದು. ಯಾಕಪ್ಪ ಅಂದರೆ ಎಂಜಲು ತಟ್ಟೆ ಇರ್ತದಲ್ಲ, ಎಂಜಲು ಮಾಡಿರ್ತಾರೆ. ಅದೇ ರೀತಿ ಎಂಜಲು ಮಾಡಿರ್ತಾರೆ. ಅಲ್ಲಿ ರಾಯರ ಮಂಟಪದಲ್ಲಿ ಊಟದ ವ್ಯವಸ್ಥೆ ಇರ್ತದೆ, ಅಲ್ಲಿ ಅನುಭವ ಮಂಟಪದಲ್ಲಿ ಅದೇ ರೀತಿ ಅಲ್ಲಿ ಮಾಡಿಕೊಂಡು ಬಂದಿರಬೇಕು. ಮತ್ತು ಅಲ್ಲಿ ರಾಯರ ಇದು ರಥವನ್ನು ಪೂಜೆಯನ್ನು ನೀವು ಸೇವೆಯನ್ನು ಮಾಡಬೇಕು ಅನ್ಕೊಂಡಿರ್ತಾರಲ್ಲ, ಯಾವುದೇ ಕಾರಣಕ್ಕೂ ಬೆಳಗಿನ ಟಿಫಾನು ಮತ್ತು ರಾತ್ರಿ ಊಟ ಯಾವುದೇ ಕಾರಣಕ್ಕೂ ಮಾಡತಕ್ಕದ್ದು. ಮಧ್ಯಾಹ್ನ ಒಂದೇ ಒಪ್ಪತ್ತು ಮಾಡಬೇಕು. ರಾಯರ ರಥವನ್ನು ಮಾಡಬೇಕು, ರಾಯರ ಸೇವೆಯನ್ನು ಮಾಡಬೇಕು, ರಾಯರಿಗೆ ಪೂಜೆಯನ್ನು ಮಾಡಬೇಕನ್ನೋ ಅಂದುಕೊಂಡು ಒಂದು ದಿವ್ಯವಾದ ಸಂಕಲ್ಪವನ್ನು ಇಟ್ಟುಕೊಂಡು ನೀವು ಬಂದಿರ್ತೀರ. ನಮಗೆ ರಾಯರ ಅನುಗ್ರಹ ಮಾಡಲೇಬೇಕಂತೇಳಿ ಅಂದುಕೊಂಡು ಬಂದಿರ್ತೀರ. ಅದೇ ರೀತಿ ನೀವು ಯಾವುದೇ ಕಾರಣಕ್ಕೂ ಮೂ ಎರಡು ಒಪ್ಪತ್ತು ನೀವು ತ್ಯಜಿಸಲೇಬೇಕು. ನೀವು ರಾಯರಿಗೆ ಸೇವೆ ಮಾಡಬೇಕಂದ್ರೆ ಎರಡು ಎರಡು ಒಪ್ಪತ್ತು ನೀವು ತ್ಯಜಿಸಲೇಬೇಕು. ಒಂದು ಒಪ್ಪತ್ತು ಮಧ್ಯಾಹ್ನ ಒಪ್ಪತ್ತು ಮಾತ್ರ ಊಟ ಮಾಡಬೇಕು ಅಂತ ಮಠದ ಪೀಠ ಮಠದ ಪೀಠಾಧಿ ಮಠದ ಪೀಠಾಧಿಪತಿಗಳು ಹೇಳ್ತಾರೆ. ಅದೇ ರೀತಿ ನೀವು ಕೂಡ ಈ ವ್ರತಗಳನ್ನು ಪಾಲಿಸಿ ರಾಯರ ಅನುಗ್ರಹ ನಿಮ್ಮನ್ನು ಪ್ರತಿ ಕ್ಷಣ ಕ್ಷಣಗಣನೆ ನಿಮ್ಮನ್ನು ನೋಡ್ತಾ ಇರ್ತಾರೆ. ನೀವು ಅದನ್ನು ಗಮನಿಸ್ತಾ ಇರಬೇಕು. ನಿಮ್ಮ ರಾಯರು ಬೆನ್ನಿಂದ ಇದ್ದಾರೆ. ನಮ್ಮ ರಾಯರು ಯಾವುದೇ ಕಾರಣಕ್ಕೂ ನಮ್ಮನ್ನು ಬೆಂಗಾವಲಿ ಯಾವತ್ತೂ ಕೂಡ ಒಬ್ಬಂಟಿ ಮಾಡುವುದಿಲ್ಲ ನಮ್ಮ ರಾಯರು ಅಂತ ಹೇಳುತ್ತಾ ನಾನು ಕೂಡ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ಧನ್ಯವಾದಗಳು.